ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತ್ರಿಮೂರ್ತಿಗಳಿಗೂ ಶ್ರೀದೇವಿಯ ಪಾರತಂತ್ರ್ಯ, ಅಂದರೆ ತ್ರಿಮೂರ್ತಿಗಳೂ ಕೂಡ ಶ್ರೀದೇವಿಯ ಮೇಲೆ ಅವಲಂಬಿಸಿ ಅವರ ಕಾರ್ಯಗಳನ್ನ ಕರ್ತವ್ಯಗಳನ್ನ ನೆರವೇರಿಸ್ತಾ ಇರ್ತಾರೆ ಅನ್ನೋ ಒಂದು ವರ್ಣನೆ ಇರತಕ್ಕಂತಹ 24ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಜಗತ್ಸೂತೇ ಧಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ನೇತ ಸ್ವಮಪಿ ವಪುರೀಶ ಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ಸ್ಥವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಧಾತಾ ಜಗತ್ಸೂತೆ ಹರಿಹಿ ಜಗದವತಿ ರುದ್ರೋ ಜಗತ್ ಕ್ಷಪಯತೆ ಈಶಃ ಏತತ್ತಿರಸ್ಕುರ್ವನ್ ಸ್ವಮಪಿ ವಪುಸ್ಥಿರಯತಿ ಸದಾ ಪೂರ್ವಃ ಶಿವಃ ತದಿದಂ ಸರ್ವಂ ತವ ಕ್ಷಣಚರಿತಯೋಃ ಭ್ರೂಲತಿಕಯೋಃ ಆಜ್ಞಾಮಾಲಂಬ್ಯ ಅನುಗೃಹ್ಣಾತಿ. ಅಂದರೆ ಹೇ ಭಗವತಿಯೇ, ಧಾತಾ ಜಗತ್ಸೂತೆ ಹರಿಹಿ ಜಗದವತಿ ರುದ್ರೋ ಜಗತ್ ಕ್ಷಪಯತೆ. ಬ್ರಹ್ಮ ಸ್ಥಾವರ ಜಂಗಮಾತ್ಮಕವಾದಂತಹ ಈ ಜಗತ್ತನ್ನು ಸೃಷ್ಟಿ ಮಾಡ್ತಕ್ಕಂಥವನು, ಸೃಷ್ಟಿಕರ್ತ ಚತುರ್ಮುಖ ಬ್ರಹ್ಮ. ಇನ್ನು ವಿಷ್ಣು ಈ ಜಗತ್ತನ್ನ ರಕ್ಷಣೆ ಮಾಡ್ತಕ್ಕಂಥವನು. ಧಾತಾ ಜಗತ್ಸೂತೆ ಹರಿಹಿ ಜಗದವತಿ, ಜಗತ್ತನ್ನು ರಕ್ಷಣೆ ಮಾಡ್ತಕ್ಕಂಥವನು. ಅದೇ ರೀತಿ ರುದ್ರೋ ಜಗತ್ ಕ್ಷಪಯತೆ ಅಂದ್ರೆ ರುದ್ರನು ಈ ಜಗತ್ತನ್ನ ಸಂಹಾರ ಮಾಡ್ತಕ್ಕಂಥವನು. ಈಶ ಈಶ್ವರ ಮಹೇಶ್ವರ ಏತತ್ತಿರಸ್ಕುರ್ವನ್ ಸ್ವಮಪಿ ವಪುಹು ತಿರಯತಿ. ಈಶ್ವರನು ಸೃಷ್ಟಿ ಸ್ಥಿತಿ ಪ್ರಳಯಕ್ಕೆ ಕರ್ತರಾದಂತಹ ಬ್ರಹ್ಮ ವಿಷ್ಣು ರುದ್ರ ಈ ಮೂವರನ್ನೂ ಕೂಡ ತನ್ನ ಶರೀರದೊಳಗೆ ಲಯ ಮಾಡಿಕೊಳ್ತಾನೆ. ಇದು ಪ್ರಳಯದ ಕಾಲದಲ್ಲಿ ಬ್ರಹ್ಮ ಒಂದು ಎರಡು ಪರಾರ್ಧಗಳು, ದ್ವಿಪರಾರ್ಧ ಬ್ರಹ್ಮನ ಆಯಸ್ಸು, ಎರಡು ಪರಾರ್ಧ ಅಂತ ಬಿಡಿ, ಅದು ಪುರಾಣಗಳಲ್ಲಿ ಹುಡ್ಕೊಂಡು ಹೋದ್ರೆ ನಮಗೆ ಆ ಪರಾರ್ಧ ಅಂತಂದ್ರೆ ಏನು, ಪರಾರ್ಧದಲ್ಲಿ ಎಷ್ಟು ಕಲ್ಪಗಳು ಬರುತ್ತೆ, ಇದೆಲ್ಲ ವಿಶೇಷವಾಗಿ ಬರ್ತಾ ಹೋಗುತ್ತೆ. ಆ ಬ್ರಹ್ಮನ ಆಯಸ್ಸು ಮುಗಿತಾ ಇದ್ದಂಗೆ ಬ್ರಹ್ಮ ವಿಷ್ಣುವಿನಲ್ಲಿ ಲಯವಾಗ್ತಾನೆ, ವಿಷ್ಣು ರುದ್ರನಲ್ಲಿ ಲಯವಾಗ್ತಾನೆ, ಅವರು ಕೊನೆಗೆ ಎಲ್ಲರೂ ಕೊನೆಗೆ ಈಶ್ವರನಲ್ಲಿ ಲಯವಾಗ್ತಾನೆ ಅಂತ ಹೀಗೆ ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಬರ್ತಾವೆ. ಈಗ ವಿಷ್ಣು ಪರವಾದ ಪುರಾಣ ಆದ್ರೆ ಎಲ್ಲರೂ ವಿಷ್ಣುವಿನಲ್ಲಿ ಲಯವಾಗ್ತಾರೆ ಅಂತ ಬರುತ್ತೆ. ಶಿವಪುರಾಣಗಳಾದ್ರೆ ಶಿವ ಸಂಬಂಧ ಪುರಾಣಗಳಾದ್ರೆ ಎಲ್ಲವೂ ಶಿವನಲ್ಲಿ ಲಯವಾಗ್ತಾರೆ ಅಂತ ಬರುತ್ತೆ. ಒಟ್ಟಿನಲ್ಲಿ ಯಾವ ಹೆಸರನ್ನ ಹೇಳ್ಕೊಂಡು ಹೋದ್ರು ಕೂಡ ಎಲ್ಲರೂ ಕೂಡ ಈಶ್ವರನಲ್ಲಿ ಲಯವಾಗ್ತಾರೆ.
ಅದನ್ನ ಈಶ ಅಂದ್ರೆ ಇಲ್ಲಿ ಈಶ್ವರನು ಸೃಷ್ಟಿ ಸ್ಥಿತಿ ಪ್ರಳಯಕ್ಕೆ ಕರ್ತರಾದ ಬ್ರಹ್ಮ ವಿಷ್ಣು ರುದ್ರ ಈ ಮೂವರನ್ನು ತನ್ನಲ್ಲಿ ಲಯವನ್ನು ಮಾಡಿಕೊಂಡು ತನ್ನ ಶರೀರವನ್ನ, ಅಂದ್ರೆ ಈಶ್ವರ ತನ್ನ ಶರೀರವನ್ನೇ ಆತ ಸದಾಶಿವನಲ್ಲಿ ಲಯವನ್ನ ಮಾಡ್ತಾನೆ. ಸದಾ ಪೂರ್ವ ಶಿವ ತದಿದಂ ಸರ್ವಂ ತವ ಕ್ಷಣಚರಿತಯೋ ಭ್ರೂಲತಿಕಯೋ ಆಜ್ಞಾಮವಲಂಬ್ಯ ಅನುಗೃಹ್ಣಾತಿ. ಆ ನಂತರ ಏನ್ ಮಾಡ್ತಾನೆ, ಈಗ ಮೊದಲು ಬ್ರಹ್ಮ ವಿಷ್ಣು ರುದ್ರ ಈ ಮೂರು ತಮ್ಮ ಶರೀರಗಳನ್ನ ಶಿವನಲ್ಲಿ, ಈಶ್ವರನಲ್ಲಿ ಲಯ ಮಾಡ್ತಾರೆ. ಈಶ್ವರ ತನ್ನ ಶರೀರವನ್ನ ಸದಾಶಿವನಲ್ಲಿ ಲಯ ಮಾಡ್ತಾನೆ. ಆ ಸದಾಶಿವ ನಂತರ ಆತ ಬೇರೆ ಬೇರೆ ಶ್ಲೋಕಗಳಲ್ಲೂ ಬರುತ್ತೆ. ಆ ಸಮಯದಲ್ಲಿ ಪ್ರಳಯದ ಆ ಉದ್ದಕ್ಕೂ ಏನ್ ಮಾಡ್ತಾ ಇರ್ತಾನೆ, ಆ ತನ್ನ ಶರೀರವನ್ನ ಸದಾಶಿವ ಶಕ್ತಿ ಒಳಗೆ ಲಯ ಮಾಡಿಕೊಂಡು ಶಿವಶಕ್ತಿ ಇಬ್ರು ಐಕ್ಯರಾಗ್ಬಿಟ್ಟು ಇಬ್ರು ಸಹಸ್ರ ಕಮಲ ಅಥವಾ ಸುಧಾ ಸಮುದ್ರ ಅಥವಾ ಸಹಸ್ರಾರದಲ್ಲಿ ಅವರು ವಿಹರಿಸ್ತಾ ಇರ್ತಾರೆ. ಆಮೇಲೆ ಮತ್ತೆ ಪ್ರಳಯ ಕಾಲ ಮುಗಿಯುತ್ತೆ. ಎಷ್ಟು ಎಷ್ಟು ಕಾಲ ಬ್ರಹ್ಮನ ಆಯಸ್ಸಿರುತ್ತೋ ಇದೆಲ್ಲ ಇರುತ್ತೋ, ಆದ್ರೆ ಅಷ್ಟೇ ಕಾಲ ಪ್ರಳಯ ಕಾಲನೂ ಇರುತ್ತೆ. ಅಷ್ಟು ಪ್ರಳಯ ಕಾಲ ಮುಗಿದ ಮೇಲೆ ಮತ್ತೆ ಪುನಃ ಸೃಷ್ಟಿ ಶುರುವಾಯಿತು. ಈಗ ಸೃಷ್ಟಿಲಿ ಏನಾಗುತ್ತೆ, ಸದಾಶಿವ ಮತ್ತೆ ಈಶ್ವರನನ್ನ ಸೃಷ್ಟಿ ಮಾಡ್ತಾನೆ. ಈಶ್ವರನಿಂದ ದೇಹಗಳನ್ನ ಪ್ರತ್ಯೇಕಿಸ್ಬಿಟ್ಟು ಬ್ರಹ್ಮ ವಿಷ್ಣು ರುದ್ರ ಇವರು ಮೂರನ್ನು ಪ್ರತ್ಯೇಕಿಸ್ಬಿಟ್ಟು ಅವರು ಮೂರು ಜನಕ್ಕೂ ಚೇತನ ಕೊಟ್ಬಿಟ್ಟು ಅವರುಗಳು ತಮ್ಮ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನ ಕರ್ತವ್ಯಗಳನ್ನ ಮಾಡೋದಕ್ಕೆ ಅವರನ್ನ ಪ್ರೇರೇಪಣೆ ಮಾಡ್ತಾನೆ. ಇಷ್ಟೆಲ್ಲಾ ಪ್ರೇರೇಪಣೆ ಹೇಗೆ ಬರುತ್ತೆ, ಎಲ್ಲಿಂದ, ಯಾವ ಸಮಯದಲ್ಲಿ ಮಾಡಬೇಕು? ಸದಾಶಿವ ತನ್ನ ಸ್ವಪ್ರೇರಣೆಯಿಂದ ಮಾಡ್ತಕ್ಕಂತಹದ್ದಲ್ಲ, ಇದಕ್ಕೆಲ್ಲ ಪ್ರೇರಣೆ ಬರ್ತಕ್ಕಂತಹದ್ದು ತಾಯಿಯಿಂದ. ಅದು ಹೇಗೆ ಬರುತ್ತೆ? ಆಕೆ ತನ್ನ ಭ್ರೂಲತಿಕೆ ಅಂತಂದ್ರೆ ತನ್ನ ಹುಬ್ಬಿನ ಬಳ್ಳಿಯನ್ನ ಸ್ವಲ್ಪ ಹಿಂಗೆ ಆಡಿಸ್ತಾಳೆ. ಆಡಿಸ್ತಾ ಇದ್ದಂಗೆನ ಅದನ್ನ ಗಮನಿಸ್ಕೊಂಡು ಸದಾಶಿವ ಯಾವಾಗ ಇವರನ್ನ ಲಯಗೊಳಿಸ್ಬೇಕು ಮತ್ತೆ ಯಾವಾಗ ಇವರನ್ನ ಮತ್ತೆ ಪುನರ್ ಸೃಷ್ಟಿ ಮಾಡಿ ಮತ್ತೆ ಸೃಷ್ಟಿಗೆ ಬಿಡಬೇಕು ಅಂತ. ಈ ರೀತಿಯಲ್ಲಿ ತ್ರಿಮೂರ್ತಿಗಳೂ ಕೂಡ ತಾಯಿಯ ಭ್ರೂಲತಿಕೆಯ ಆಜ್ಞೆಯ ಮೇರೆಗೆ ಅವರು ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅಂತ. ಇದನ್ನ ಕೇಳಿದಾಗ ಕೆಲವರು ಸಾಮಾನ್ಯ ಶಿವಪರ ವಿಷ್ಣು ಪರ ಇರ್ತಕ್ಕಂಥವ್ರು, ಆ ಥರ ಇರೋದಕ್ಕೆ ಸಾಧ್ಯ ಅಲ್ಲ, ನೀವು ದೇವಿ ಪರವಾಗಿ ಹೇಳ್ತಾ ಇರೋದ್ರಿಂದ ನೀವೆಲ್ಲದನ್ನು ದೇವಿಗೆ ಹೇಳ್ತಾ ಇದ್ದೀರಾ, ಶಂಕರಾಚಾರ್ಯರು ಅದು ಹೇಗೆ ಹಾಗೆ ಬರೆಯೋಕೆ ಸಾಧ್ಯ? ವಾಸ್ತವವಾಗಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದರು. ಅದ್ವೈತ ಸಿದ್ಧಾಂತ ಪ್ರತಿಪಾದನೆ ಮಾಡಿದಾಗ ಅಲ್ಲಿ ಬ್ರಹ್ಮ ಒಂದೇ ಸತ್ಯ, ಪರಬ್ರಹ್ಮ ಒಬ್ಬನೇ ಸತ್ಯ, ಬಾಕಿದೆಲ್ಲದೂ ಸುಳ್ಳು ಅಂತ. ಆದ್ರೆ ಏನಾಗುತ್ತೆ, ಪಾಂಡಿತ್ಯ ಅಂದ್ರೆ ಯಾರೇ ವಿದ್ವಾಂಸರೋ ಯಾರು ಪರಬ್ರಹ್ಮ ತತ್ವವನ್ನ ಅರ್ಥ ಮಾಡಿಕೊಳ್ಳಬಲ್ಲರೋ ಅವರಿಗೆ ಅದ್ವೈತ ಸಿದ್ಧಾಂತ ಅರ್ಥವಾಗುತ್ತೆ. ಆದ್ರೆ ಸಾಧಾರಣ ವ್ಯಕ್ತಿಗಳಿಗೆ ಅರ್ಥ ಆಗೋದು ಹೇಗೆ? ಅದಕ್ಕೋಸ್ಕರ ಏನ್ ಮಾಡಿದ್ರು ಶಂಕರಾಚಾರ್ಯರಾಗ್ಲಿ ಅಥವಾ ಬೇರೆ ಬೇರೆ ಪುರಾಣಗಳಲ್ಲಿ ಇತಿಹಾಸಗಳಲ್ಲೂ ಹೇಳಬೇಕಾದ್ರೆ, ನೀವು ಯಾವ ದೇವರನ್ನ, ನೀವೀಗ ದೇವಿ ಉಪಾಸಕರಾಗಿದ್ದರೆ ದೇವಿಯನ್ನೇ ಪರಬ್ರಹ್ಮ, ಪರಬ್ರಹ್ಮ ಅಂತಕ್ಕಂತಹದ್ದು ಕೂಡ ಒಂದು ಹೆಸರು, ವಾಸ್ತವವಾಗಿ ನೀವು ರಿಭುಗೀತಾದಲ್ಲಿ ಹೊರತು ಶಿವರಹಸ್ಯ ಪುರಾಣದಲ್ಲಿ ಬರುತ್ತೆ ರಿಭುಗೀತಾ ಅಂತ. ಋಭುಗೀತದ ಪ್ರಕಾರ ಹೋದ್ರೆ ಋಭುಗೀತಲ್ಲಿ ಋಭುಮುನಿ ಹೇಳ್ತಾನೆ, ಪರಬ್ರಹ್ಮನೂ ಸುಳ್ಳು, ಪರಬ್ರಹ್ಮ ಅಂತನೂ ಪರಬ್ರಹ್ಮನ ಹೆಸರು ಸುಳ್ಳು. ಒಂದು ಇರೋದು ಸತ್ಯ, ಸತ್ಯ ಅದಕ್ಕೆ ಯಾವ ಹೆಸರೂ ಇಲ್ಲ, ಅದಕ್ಕೆ ಯಾವ ಐಡೆಂಟಿಟಿನೂ ಇಲ್ಲ. ಅದಕ್ಕೆ ನೀವು ಪರಬ್ರಹ್ಮ ಅಂತ ಬೇಕಾದ್ರೆ ನೀವು ಹೆಸರು ಕೊಟ್ಕೋಬಹುದು. ಯಾಕಂದ್ರೆ ನಿಮಗೆ ಇಲ್ಲದಿದ್ರೆ ಹೆಸರು ಕೊಡದೆ ಹೋದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡೋದು ಹೆಂಗೆ? ಒಂದು ಕರ್ತೃ ಇಲ್ಲದಿದ್ರೆ ವಾಕ್ಯ ಆಗೋದಿಲ್ವಲ್ಲ. ಅದನ್ನ ಹೆಸರು ಹೇಳಿದ್ರೆ ನಾನೇ ಇಂಥದ್ದು ಅಂತ ಹೇಳೋದಕ್ಕೆ ಸಾಧ್ಯ. ಆ ಜಾಗದಲ್ಲಿ ನೀವು ಪರಬ್ರಹ್ಮ ಅಂತ ಹೇಳೋ ಜಾಗದಲ್ಲಿ ದೇವಿ ಅಂತ ಬೇಕಾದ್ರೂ ಹೇಳಿ, ಜಗನ್ಮಾತೆ ಅಂತ ಬೇಕಾದ್ರೂ ಹೇಳಿ, ಅಥವಾ ಶಿವ ಅಂತ ಬೇಕಾದ್ರೂ ಹೇಳಿ, ಅಥವಾ ವಿಷ್ಣು ಅಂತ ಬೇಕಾದ್ರೂ ಹೇಳಿ, ಯಾವ ಹೆಸರನ್ನು ಬೇಕಾದ್ರೂ ಹೇಳಿ, ಅಂತಿಮವಾಗಿ ಸರ್ವ ಜಗತ್ತು ಕೂಡ ಆ ಅನ್ನೋನ್ that, ಅದಕ್ಕೆ ಬಹಳಷ್ಟು ಕಡೆ ದಟ್ ಅಂತ ಹೇಳ್ಬಿಡ್ತಾರೆ. ಅದರೊಳಗಡೆ ಎಲ್ಲದೂ ಕೂಡ ಲಯವಾಗಿ ಹೋಗುತ್ತೆ. ಅದರಿಂದನೇ ಮತ್ತೆ ಎಲ್ಲ ಹೊರಗಡೆ ಬಂದು ಸೃಷ್ಟಿ ಆಗ್ತಾ ಹೋಗುತ್ತೆ. ಅದು ಆ ದಟ್ ಅದು ಯಾವತ್ತಿಗೂ ನಾಶವಿಲ್ಲ, ಅದು ಸದಾ ಕಾಲದಲ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಯಾವತ್ತೂ ನಾಶವೇ ಇಲ್ಲ, ಅದು ಎಲ್ಲ ಕಾಲದಲ್ಲೂ ಇದ್ದೇ ಇರುತ್ತೆ. ಅದರಿಂದನೇ ಸೃಷ್ಟಿ ಆಗ್ತಾ ಇರುತ್ತೆ. ಎಲ್ಲ ಲಯವಾಗಬೇಕಾದ್ರೂ ಎಲ್ಲ ಕೊನೆಗೆ ಅದರಲ್ಲೇ ಲಯವಾಗತ್ತೆ. ಈಗ ಆ ಅದು ಅದು ಅಂತ ಹೇಳೋದು ಭಕ್ತಿ ಪಂಥದಲ್ಲಿ, ಭಕ್ತಿ ಮಾರ್ಗದಲ್ಲಿ ಹೋಗ್ತಾ ಇರೋರಿಗೆ ಅದು ಅಂತ ನೀವು ಹೇಗೆ ನಾನು ದೇವರಿಗೆ ಅದು ಅಂತ ಹೇಳಿ ನಪುಂಸಕಲಿಂಗನ ಹೆಂಗ್ ಬಳಸ್ಲಿ? ಅದಕ್ಕೋಸ್ಕರ ತಾಯಿ ಅಂತ ಹೇಳಿದಾಗ ಒಂದು ಮಾರ್ಧವತೆ ಹುಟ್ಟುತ್ತೆ ಹೃದಯದಲ್ಲಿ, ಒಂದು ಭಕ್ತಿ ಹುಟ್ಟುತ್ತೆ. ಆ ಕಾರಣಕ್ಕೋಸ್ಕರ ಆ ಅದು ಅಂತ ಯಾವುದನ್ನ ಬ್ರಹ್ಮ ಅಂತ ಹೇಳಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿ ಹೇಳಿದ್ರು, ಅದನ್ನೇ ಅವ್ರೇನ್ ಮಾಡ್ತಾರೆ, ಸೌಂದರ್ಯ ಲಹರಿ ಬರಿಬೇಕಾದ್ರೆ ಅದನ್ನ ತಾಯಿ ಅಂತ ಹೇಳ್ತಾರೆ, ಭಜಗೋವಿಂದಂ ಮಾಡ್ಬೇಕಾದ್ರೆ ವಿಷ್ಣು ಹೇಳ್ತಾರೆ, ಅದನ್ನ ಶಿವಾನಂದ ಲಹರಿ ಹೇಳ್ಬೇಕಾದ್ರೆ ಶಿವನಿಗೆ ಹೇಳ್ತಾರೆ. ಹಾಗೆ ಇಲ್ಲೂ ಕೂಡ ಎಲ್ಲವೂ ಕೂಡ ಅಂತಿಮವಾಗಿ ಆ ತಾಯಿಯ ಭ್ರೂಚಲನೆಯ ಆಧಾರದ ಮೇಲೆ ಎಲ್ಲ ಕೆಲಸಗಳು ನಡೀತಾ ಇರುತ್ತೆ. ಅಂತಿಮವಾಗಿ ಎಲ್ಲ ಅಲ್ಲೇ ಲೀನವಾಗಿ ಹೋಗ್ತಾರೆ. ಈ ಮೂಲಕ ಏನಾಗುತ್ತೆ ಅಂತಂದ್ರೆ ನಮ್ಮಲ್ಲಿ ಭೇದ ಭಾವ ಬರೋದಿಲ್ಲ. ಇದು ಈ ದೇವರನ್ನ ಪೂಜೆ ಮಾಡ್ಬೇಕಾ, ಆ ದೇವರನ್ನ ಪೂಜೆ ಮಾಡ್ಬೇಕಾ, ಯಾವ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ ಹೇಳಿದಾಗೇನೆ ಎಲ್ಲ ದೇವರಿಗೆ ನಮಸ್ಕಾರ ಮಾಡೋದು ಕೂಡ ಅಲ್ಟಿಮೇಟ್ಲಿ ಆ ಒಂದು ಒಬ್ಬ ಏಕಮೇವ ಈಶ್ವರ, ಅದು ಪುರುಷನೂ ಅಲ್ಲ ಸ್ತ್ರೀನೂ ಅಲ್ಲ, ಅದಕ್ಕೆ ಯಾವ ಗುಣನೂ ಇಲ್ಲ, ಆಕಾರವೂ ಇಲ್ಲ, ಏನೂ ಇಲ್ಲ. ಅದು ಇಡೀ ಜಗತ್ತನ್ನು ವ್ಯಾಪಿಸಿರ್ತಕ್ಕಂತಹದ್ದು, ಎಲ್ಲವೂ ಅದಕ್ಕೆ ಹೋಗಿ ತಲುಪೋದು ಅನ್ನೋ ಒಂದು ಭಾವದಲ್ಲಿ, ಆ ಅದ್ವೈತ ಭಾವದಲ್ಲೇ ಹೇಳ್ತಾ ಇರೋದು ಶಂಕರಾಚಾರ್ಯರು. ಆದ್ರೆ ಭಕ್ತರಿಗೋಸ್ಕರ ಯಾರು ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಯಸ್ತಾರೋ ಅವರಿಗೆ ಅರ್ಥ ಆಗೋ ಹಾಗೆ ಆ ಜಾಗಕ್ಕೆ ತಾಯಿಯನ್ನು ಆರೋಪಿಸ್ಬಿಟ್ಟು ಎಲ್ಲವೂ ಕೂಡ ಆ ತಾಯಿನಲ್ಲೇ ಐಕ್ಯವಾಗುತ್ತೆ. ಕೊನೆಗೆ ಸದಾಶಿವನೂ ತಾಯಿನಲ್ಲೇ ಐಕ್ಯವಾಗ್ತಾನೆ, ಶಿವಶಕ್ತಿ ಐಕ್ಯ ಆಗ್ಬಿಡುತ್ತೆ. ನಂತರ ಮತ್ತೆ ಸದಾಶಿವ, ಮತ್ತೆ ಅದರಿಂದ ಸದಾಶಿವನಿಂದ ಈಶ್ವರ, ಮಹೇಶ್ವರ, ಮಹೇಶ್ವರನಿಂದ ರುದ್ರ, ಬ್ರಹ್ಮ, ವಿಷ್ಣು, ರುದ್ರ, ಇವರು ಮೂರು ಜನ ಅವರು ಸೃಷ್ಟಿ ಸ್ಥಿತಿ ಲಯಗಳನ್ನ ಮಾಡ್ತಾ ಮುಂದುವರ್ಕೊಂಡು ಹೋಗ್ತಾರೆ. ಈ ಒಂದು ಭಾವವನ್ನು ಇಲ್ಲಿ ಶಂಕರಾಚಾರ್ಯರು ಕಟ್ಟಿಕೊಟ್ಟಿದ್ದಾರೆ. ಇನ್ನು ತಂತ್ರಶಾಸ್ತ್ರದಲ್ಲಿ ಈ ಶ್ಲೋಕವನ್ನ ಯಾರು ಜಪ ಮಾಡ್ತಾರೆ ಅವರಿಗೆ ಭೂತ ಪ್ರೇತ ಪಿಶಾಚ ಭಯ ಅಪಸ್ಮಾರ ರೋಗ, ಅಪಸ್ಮಾರ ಅಂದ್ರೆ ಮೂರ್ಛೆ ರೋಗ, ಈ ಸಮಸ್ಯೆಗಳೆಲ್ಲದು ನಿವಾರಣೆ ಆಗತ್ತೆ ಅಂತ.
ನೀವು ಇಲ್ಲಿ ಗಮನಿಸಿದ್ರೆ ಈ ಭೂತ ಪ್ರೇತ ಪಿಶಾಚಿ ಅಂತ ನಾವೆಲ್ಲ ಹೇಳ್ತಾ ಇರ್ತೀವಿ. ಬಹಳಷ್ಟು ಇವೆಲ್ಲದುವೆ ವಾಸ್ತವದಲ್ಲಿ ಇದೆಯಾ ಅಥವಾ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭ್ರಮೆಯಿಂದ ಹುಟ್ಟಿರ್ತಕ್ಕಂತಹ ಒಂದು ಇದೇ ಇದೆಯೇನೋ, ಇಲ್ಲಿ ಏನೋ ಆಗ್ತಾ ಇದೆ, ಇಲ್ಲಿ ಏನೋ ಇದಾಗ್ತಾ ಇದೆ, ನಂಗೆ ಏನೋ ಆಗ್ತಾ ಇದೆ, ಯಾರೋ ತೊಂದರೆ ಕೊಡ್ತಾ ಇದ್ದಾರೆ, ಯಾವುದೋ ಕಣ್ಣಿಗೆ ಕಾಣದೇ ಇರೋ ಒಂದು ಶಕ್ತಿ ನನಗೆ ಕಾಟ ಕೊಡ್ತಾ ಇದೆ, ಇದು ಮಾಡ್ತಾ ಇದೆ ಅನ್ನೋ ಒಂದು ಭ್ರಮೆ ಹೆಚ್ಚಾಗಿದೆಯಾ ಗೊತ್ತಿಲ್ಲ ನಮಗೂ. ನಾವು ಯಾರು ಭೂತ ಪ್ರೇತ ಪಿಶಾಚಿನ ಕಣ್ಣಾರೆ ಕಂಡೋರು ಅಲ್ಲ, ಕಾಣ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲ ಅಂತ ಹೇಳೋಕ್ಕೂ ಆಗೋದಿಲ್ಲ. ಯಾಕೆಂತಂದ್ರೆ ಸಾಮಾನ್ಯ ನಾವು ಎಲ್ಲದು ಯಾವುದನ್ನೇ ಆಗ್ಲಿ ಇದು ಇದೆ ಅಂತ ಹೇಳಬೇಕಾದ್ರೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳೇನಿದೆ ಅದರ ಅರಿವಿಗೆ ಬಂದ್ರೆ ಮಾತ್ರ ಅದನ್ನ ನಾವು ಇಂಥದ್ದು ಇದೆ ಅಂತ ಹೇಳ್ತೀವಿ. ಈಗ ಜ್ಞಾನೇಂದ್ರಿಯಗಳು ಏನಿದೆ, ನೋಡಬಲ್ಲದು, ಕೇಳಬಲ್ಲದು, ರುಚಿ ನೋಡಬಲ್ಲದು, ವಾಸನೆ ಕಂಡುಹಿಡಿಯಬಲ್ಲದು, ಸ್ಪರ್ಶ ಟಚ್ ಮಾಡಬಲ್ಲದು, ಸ್ಪರ್ಶ ಇರುತ್ತೆ. ಈ ಐದು ಜ್ಞಾನ, ಈ ಐದು ಇದ್ರ ಮೂಲಕ ಜ್ಞಾನ ಬಂದ್ರೆ ಮಾತ್ರ ಅದು ಇದೆ ಅಂತ ಹೇಳ್ತೀವಿ. ಈಗ ಮ್ಯಾಗ್ನೆಟಿಕ್ ಫೀಲ್ಡು, ಎಲೆಕ್ಟ್ರಿಕ್ ಫೀಲ್ಡು ಅದನ್ನೇ ನೋಡೋಕ್ಕಾಗೋದಿಲ್ಲ, ಟಚ್ ಮಾಡೋಕ್ಕಾಗೋದಿಲ್ಲ, ಅದಿಲ್ಲ ಅಂತ ಹೇಗೆ ಹೇಳೋದು? ಆ ರೀತಿ ಜಗತ್ತಿನಲ್ಲಿ ಅದೆಷ್ಟೋ ಚೈತನ್ಯ ಶಕ್ತಿ ರೂಪಗಳಿರ್ಬೋದು, ವಸ್ತುಗಳು ಇರಬಹುದೇನೋ ಗೊತ್ತಿಲ್ಲ ನಮಗೆ. ಅದನ್ನು ನಾವು ಮುಟ್ಟೋಕ್ಕಾಗೋದಿಲ್ವಲ್ಲ, ಅದನ್ನು ನೋಡೋಕ್ಕಾಗೋದಿಲ್ವಲ್ಲ, ಹಾಗಂತ ನಾವು ಇಲ್ಲ ಅಂತ ಹೇಳೋಕ್ ಬರೋದಿಲ್ಲ. ಹೀಗೆ ಭೂತ ಪ್ರೇತ ಪಿಶಾಚಿಗಳು ಇಲ್ಲ ಅಂತನೂ ಹೇಳೋಕ್ಕಾಗಲ್ಲ, ಅವು ಇದೆ ಅಂತನೂ ಹೇಳೋಕೆ ನಮ್ಮ ಹತ್ರ ಯಾವ ಪ್ರೂಫು ಇಲ್ಲ. ಆದರೆ ಈ ಶ್ಲೋಕದಲ್ಲಿ ಗಮನಿಸ್ತಾ ಹೋಗಿ, ಬ್ರಹ್ಮ ವಿಷ್ಣು ರುದ್ರರು ಯಾರನ್ನ ನಾವು ಅಲ್ಟಿಮೇಟ್ ತ್ರಿಮೂರ್ತಿಗಳು ಅಂತ ಹೇಳಿ, ಬ್ರಹ್ಮ ವಿಷ್ಣು ರುದ್ರರು ಅವರೇ ಸೃಷ್ಟಿ ಸ್ಥಿತಿ ಲಯಕರ್ತರು ಅಂತ ಹೇಳಿ ಇಡೀ ಜಗತ್ತು ಅವರೇ ನಡೆಸೋದು, ಅವರೇ ಅದನ್ನ ಸಂಹಾರ ಮಾಡೋದು, ಅವರೇ ಸೃಷ್ಟಿ ಮಾಡೋದು ಅಂತ ಹೇಳ್ತೀವೋ, ಆ ಸೃಷ್ಟಿಕರ್ತರೇ ಲಯಕರ್ತರು, ಯಾರು ಸ್ಥಿತಿಕರ್ತರು ಅವರೇನೆ ತಾಯಿಯ ಭ್ರೂಲತಿಕೆಯ ಆಜ್ಞೆಯ ಮೇರೆಗೆ ಅವರು ಸರ್ವನಾಶವಾಗ್ತಾರೆ, ಅವರು ಸಹ ಮತ್ತೆ ಹುಟ್ಟಿ ಬರ್ತಾರೆ ಅಂತಂದಾಗ ಇನ್ನು ಭೂತ ಪ್ರೇತ ಪಿಶಾಚಿಗಳು ನಾವು ನರಮನುಷ್ಯರು ಯಾವ ಲೆಕ್ಕ? ನಾವು ಎಲ್ಲರೂ ಕೂಡ ನಾಶವಾಗ್ತಕ್ಕಂಥವ್ರೆ, ಎಲ್ಲರೂ ನಾಶವಾಗ್ತಕ್ಕಂಥವ್ರೆ. ಅದರಿಂದ ಹೆಚ್ಚಿಗೆ ಭಯ ಪಡಬೇಕಾಗಿಲ್ಲ. ಆ ತಾಯಿಯಲ್ಲಿ ನಾವು ನಿರಂತರವಾಗಿ ಶ್ರದ್ಧೆ ನಂಬಿಕೆಯನ್ನು ಬೆಳೆಸ್ಕೊಂಡ್ರೆ ಆ ತಾಯಿ ತ್ರಿಮೂರ್ತಿಗಳನ್ನೇ ತನ್ನಲ್ಲಿ ಲಯಗೊಳಿಸ್ಕೊಳ್ತಕ್ಕಂತಹ ತಾಯಿಗೆ ಭೂತ ಪ್ರೇತ ಪಿಶಾಚಿಗಳ ಒಂದು ಲೆಕ್ಕವೇ? ಮನುಷ್ಯರೇ ಲೆಕ್ಕವಿಲ್ಲ. ಹಾಗಿದ್ದಾಗ ಭೂತ ಪ್ರೇತ ಪಿಶಾಚಿಗಳು ಅವಕ್ಕೆ ದೇಹವೇ ಇರೋದಿಲ್ಲ. ದೇಹ ಇದ್ದಿದ್ರೆ ನಮ್ಮ ಕಣ್ಣಿಗೆ ಕಾಣಬೇಕಾಗಿತ್ತಲ್ಲ. ನಮ್ಮ ಜ್ಞಾನೇಂದ್ರಿಯಗಳ ಅರಿವಿಗೆ ಬರದೇ ಇರತಕ್ಕಂತಹ ಕೆಲವು ಶಕ್ತಿಗಳಿರಬಹುದೇನೋ, ಆ ಶಕ್ತಿಗಳು ತಾಯಿಗೊಂದು ಲೆಕ್ಕವೇ? ಆದ್ರಿಂದ ನಮ್ಮ ಸಂಪೂರ್ಣ ಭರವಸೆಯನ್ನ ತಾಯಿಯಲ್ಲಿ ಇಟ್ಕೊಳ್ಳೋಣ, ತಾಯಿಯನ್ನು ನಂಬೋಣ, ಆಕೆ ಖಂಡಿತ ನಮ್ಮನ್ನು ಕಾಪಾಡ್ತಾಳೆ ಅನ್ನೋ ಭರವಸೆ ನಮ್ಮಲ್ಲಿರಲಿ. ಆ ಭರವಸೆ ಶ್ರದ್ಧೆ ನಮ್ಮಲ್ಲಿ ಇದ್ದಿದ್ದೆ ಆದ್ರೆ ನಮ್ಮನ್ನು ಯಾವ ದುಷ್ಟಶಕ್ತಿ ಕಾಪಾಡಿದ್ರು ಕೂಡ ತಾಯಿ ಅಂತ ಹೇಳಿ ನಾನು ಅಂದ್ರೆ ಹೇಗೆ ಮಗು ತನಗೆ ಒಂದ್ ಸ್ವಲ್ಪ ಸಮಸ್ಯೆ ಬರ್ತಿದ್ದಂಗೆ ತಕ್ಷಣ ಅಮ್ಮ ಅಂತ ಅಳೋಕ್ ಶುರು ಮಾಡುತ್ತೆ, ಇಲ್ಲ ಅಮ್ಮ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡು ಹೋಗುತ್ತೋ, ಹಾಗೆ ನಮ್ಗೆ ಏನೇ ಜೀವನದಲ್ಲಿ ಸಮಸ್ಯೆ ಬಂದ್ರು ನಾವು ಆ ಒಂದು ಮಗು ಎಷ್ಟರ ಮಟ್ಟಿಗೆ ತಾಯಿಯ ಮೇಲೆ ಶರಣಾಗಿರುತ್ತೋ, ತಾಯಿ ಆಸರೆಯನ್ನು ಬಯಸ್ತಾ ಇರುತ್ತೋ, ಆ ರೀತಿ ಮಗುವಿನ ಸ್ವಭಾವದಲ್ಲಿ ತಾಯಿ ಆಸರೆ ಬಯಸಿದ್ದೆ ಆದ್ರೆ ಖಂಡಿತವಾಗಿಯೂ ಇಷ್ಟಕ್ಕೆಲ್ಲ ಭಯ ಪಡುವಂತ ಅವಶ್ಯಕತೆ ಏನಿರುತ್ತೆ? ಆ ತಾಯಿ ಎಲ್ಲದ ಕಡೆ ಎಲ್ಲ ಸಂದರ್ಭದಲ್ಲೂ ನಮ್ಮನ್ನ ಕಾಪಾಡ್ತಾಳೆ ಅನ್ನೋ ಭರವಸೆ ನಮ್ಮಲ್ಲಿರ್ಲಿ ಅಲ್ವೇ?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.